Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮತ್ತೆ ಒಂದಾಗೋಣವೇ ಭಾಗ 4. ನಂದಿತಾಳ ಕರೆಗೆ ನಿಧಿ ಊಟಕ್ಕೆ ಬಂದು ಕುಳಿತಳು. ನಂದಿತಾ ಅಜಯ್ ಹಾಗೂ ನಿಧಿಗೆ ಊಟ ಬಡಿಸಿ ತಾನು ಕುಳಿತು ಊಟ ಮಾಡಲು ಪ್ರಾರಂಭಿಸಿದಳು. ಆದರೆ ನಿಧಿ ಮಾತ್ರ ಸೌರಭ್ನ ಯೋಚನೆಯಲ್ಲೇ ತೇಲುತ್ತಿದ್ದಳು. ತಟ್ಟೆಯಲ್ಲಿದ್ದ ಊಟವನ್ನು ಬೆರೆಸುತ್ತಿದ್ದಳೇ ವಿನಃ ಊಟ ಬಾಯಿಗೆ ಸೇರುತ್ತಿರಲಿಲ್ಲ. ನಂದಿತಾ ಸ್ವಲ್ಪ ಹೊತ್ತು ಕಾದು ನೋಡಿದಳು. ಆದರೆ ನಿಧಿ ಮಾತ್ರ ಅದೇ ಯೋಚನೆಯಲ್ಲಿದ್ದಳು. ನಂದಿತಾ ಬೇಕೆಂದೇ ಹಾ ಎಂದು ಗಂಟಲು ಸರಿಪಡಿಸಿಕೊಂಡಳು. ಆದರೂ ನಿಧಿಳಿಗೆ ಅದು ತಿಳಿಯಲಿಲ್ಲ. ನಿಧಿ, ಸ್ವಲ್ಪ ಸಾರಾಕು ಎಂದು ನಂದಿತಾ ಕೇಳುತ್ತಿದ್ದರೂ ನಿಧಿ ಇಹದ ಪರಿವೇ ಇಲ್ಲದಂತೆ ತನ್ನ ಆಲೋಚನೆಗಳಲ್ಲಿಯೇ ಮುಳುಗಿದ್ದಳು. ನಂದಿತಾ ಅನಂತರ ಅಜಯ್ ಜೊತೆ ಮಾತು ಶುರು ಹಚ್ಚಿದಳು. ಅಜಯ್, ಇವತ್ತೇನಾದ್ರೂ ಆಯ್ತಾ? ಯಾಕಿವಳು ಈ ರೀತಿ ಆಕಾಶನೇ ತಲೆ ಮೇಲೆ ಬಿದ್ದ ಹಾಗೆ ಕೂತಿದ್ದಾಳಲ್ಲ? ಊಟದ ಕಡೆಯಿಂದ ನೋಟವನ್ನು ನಿಧಿ ಕಡೆ ತಿರುಗಿಸಿದವನೇ, ಆ ತರಹ ಏನೂ ಆಗಿಲ್ಲ. ಆದ್ರೇನು? ಇವತ್ತು ನಕ್ಷತ್ರ ಮಾಲಲ್ಲಿ ಸ್ವಲ್ಪ ಹೊತ್ತು ಕಣ್ಣು ತಪ್ಪಿಸಿ ಎಲ್ಲಿಗೂ ಹೋಗಿದ್ಲು. ಆದರೆ ಮತ್ತೆ ಒಬ್ಬ ವ್ಯಕ್ತಿ ಹತ್ರ ಕೂತು ಚಾಕ್ಲೇಟ್ ತಿನ್ನುತ್ತಾ ಮಾತಾಡ್ತಿದ್ಲು. ಅದೊಂದು ಚಿಕ್ಕ ವಿಷಯ, ಅದಕ್ಕೆ ಈ ರೀತಿ ಯೋಚನೆ ಮಾಡುವಂಥದ್ದು ಏನಿಲ್ಲ. ನಿಧಿ, ನಿಧಿ ಎಂದು 2-3 ಬಾರಿ ಕರೆದಾಗಲೇ ನಿಧಿ ಯೋಚನಾ ಲೋಕದಿಂದ ಹೊರಬಂದದ್ದು. ಆಗಲೇ ಟಿಂಗ್ ಟಾಂಗ್ ಎಂದು ಮನೆಯ ಕರೆಗಂಟೆಯ ಸದ್ದಾಯಿತು. ನಂದಿತಾ ಎದ್ದು ಬಾಗಿಲು ತೆರೆದು, ನೀನಾ, ಒಳಗ್ಬಾ ಎನ್ನುತ್ತಾ ವೃಂದಾ ಮನೆ ಹೊಕ್ಕಿದ ಅನಂತರ ಬಾಗಿಲನ್ನು ಭದ್ರಪಡಿಸಿದಳು. ಏನಾಯ್ತು ಹೋದ್ ಕೆಲ್ಸ, ಸಕ್ಸಸ್ಸಾ ಫೇಲಾ? ಕುತೂಹಲದಿಂದ ಕೇಳಿದ ಅಜಯ್. ನಾನು ಹೋದ್ಮೇಲೆ ಫೇಲ್ ಆಗೋ ಮಾತೇ ಇಲ್ಲ ಎನ್ನುತ್ತಾ ಡೈನಿಂಗ್ ಟೇಬಲಲ್ಲಿ ಬಂದು ಕುಳಿತಳು. ನಂದಿತಾ ಅವಳಿಗೂ ಊಟ ಬಡಿಸಿದಳು. ಅಂತೂ ನನ್ನ ಹೆಂಡತಿಯಾದದ್ದಕ್ಕೆ ಸಾರ್ಥಕವಾಯಿತು ಎನ್ನುತ್ತಾ ನಗುತ್ತಾ ಊಟ ಮಾಡಿದ ಅಜಯ್. ಹಾ, ಏನಂದೆ, ನಿನ್ನ ಹೆಂಡ್ತಿಯಾ? ಇವತ್ತು ನನ್ನೊಬ್ಬಳನ್ನೇ ಬಿಟ್ಟು ಮಾಲ್ಗೆ ಹೋಗುವಾಗ ನಾನಿನ್ನ ಹೆಂಡ್ತಿ ಅಂತ ನೆನಪಿರ್ಲಿಲ್ವಾ? ಎಲ್ಲ ಆಟ ನಿನ್ನಿಂದಲೇ ಕಲಿಬೇಕು ಅಜಯ್. ಆಯ್ತಮ್ಮ ತಾಯಿ, ಕ್ಷಮಿಸ್ಬಿಡು. ಇವತ್ತು ನಕ್ಷತ್ರ ಹಠ ಮಾಡ್ತಿದ್ಲು ಅಂತ ನಾನು ಮತ್ತೆ ನಿಧಿ ಹೋಗಿದ್ವಿ. ಇನ್ಮೇಲೆ ನಿನ್ನನ್ನೂ ಕರ್ಕೊಂಡು ಹೋಗ್ತೀವಿ. ಏನೂ ಬೇಕಾಗಿಲ್ಲ, ಇನ್ಮುಂದೆ ನಾನು ನಕ್ಷತ್ರ ಹೋಗ್ತೀವಿ, ನೀವ್ಯಾರೂ ಬೇಡ ಮುಖ ತಿರುಗಿಸುತ್ತಾ ಎಂದಳು ವೃಂದ. ಸಾಕು ಸಾಕು, ಬೇಗ ಊಟ ಮಾಡಿ, ನಿಮ್ಮಿಬ್ಬರಿಗಿಂತ ನಕ್ಷತ್ರನೇ ಬೆಸ್ಟ್, ಇಷ್ಟು ತಲೆ ಹರಟೆ ಮಾಡಲ್ಲ ಎಂದಳು ನಂದಿತಾ. ಏನಿವತ್ತು ನಾವಿಬ್ರು ಇಷ್ಟು ಜಗಳ ಮಾಡ್ತಿದ್ರು ನಿಧಿ ಏನು ಹೇಳ್ತಾನೆ ಇಲ್ಲ, ಸಂಶಯ ವ್ಯಕ್ತಪಡಿಸಿದಳು ವೃಂದ.
ನಂದಿತಾಗೆ ಅಜಯ್ ಆಗ ಹೇಳಿದ ಮಾತು ಪುನಃ ನೆನಪಿಗೆ ಬಂದು, ಅಜಯ್, ನೀನಾಗ ಏನೋ ಹೇಳ್ತಿದ್ದೆ ಅಲ್ವಾ, ಯಾರೋ ಸಿಕ್ಕಿದ್ರು ಅಂತ? ಯಾರವರು? ನಾನವರನ್ನು ಇದೇ ಮೊದಲು ನೋಡ್ತಿರೋದು, ನನಗೆ ಎಲ್ಲೂ ನೋಡಿದ ನೆನಪಿಲ್ಲ. ಅವರನ್ನು ನೋಡಿದ ಅನಂತರದಿಂದ ನಿಧಿ ಈ ರೀತಿ ವರ್ತಿಸುತ್ತಿದ್ದಾಳೆ. ನಿಧಿ, ಯಾರದು? ಸ್ವಲ್ಪ ಜೋರಾಗಿಯೇ ಕೇಳಿದಳು ನಂದಿತಾ. ಸೌರಭ್ ಎಂದಷ್ಟೇ ಹೇಳಿ ಊಟ ಮಾಡದೆ ತಟ್ಟೆಯಲ್ಲೇ ಕೈ ತೊಳೆದು ಕೋಣೆ ಸೇರಿಕೊಂಡಳು. ಸೌರಭ? ಅಜಯ್ಗೆ ತಿಂದದ್ದು ನೆತ್ತಿಗೇರಿತು. ವೃಂದ ನೀರನ್ನು ಕೊಟ್ಟಾಗ ಸುಧಾರಿಸಿದವ, ಸೌರಭ್ನ ಹೇಗಿದ್ದ ಗೊತ್ತಾ? ತೇಟ್ ರೌಡಿ ತರಹಾನೇ ಇದ್ದ. ವೃಂದ, ನೀನ್ ಯಾವಾಗ್ಲೂ ನಂಗೆ ಹೇಳ್ತಿರ್ತೀಯಲ್ವಾ ಸೌರಭ್ ಹಾಗೆ ಹೀಗೆ ಅಂತ, ಆದ್ರೆ ನೀನು ಹೇಳಿದ ಒಂದು ಗುಣವೂ ಅವನತ್ರ ಇಲ್ಲ. ಅಂದ ಹಾಗೆ ನಾನವನನ್ನು ಇದೇ ಮೊದಲ ಬಾರಿ ನೋಡಿದ್ದು. ನಮ್ಮ ಮದುವೆಗೂ ಅವನಿರ್ಲಿಲ್ಲ ಅಲ್ವಾ, ಮತ್ತೆ ನನಗೆ ಗೊತ್ತಾಗ್ತದೆ ಎಂದ ಅಜಯ್. ಏನು, ಸೌರಭ್ ಭಾರತಕ್ಕೆ ಬಂದಿದ್ದಾನಾ? ಒಮ್ಮೆ ಬಿಟ್ಟು ಹೋದವನು ಮತ್ತ್ಯಾಕೆ ನಿಧಿ ನೆಮ್ಮದಿ ಕೆಡಿಸಲಿಕ್ಕೆ ಬಂದ? ಕೋಪದಿಂದ ನುಡಿದಳು ನಂದಿತಾ. ಅಯ್ಯೋ ನಂದಿತಾ ಅಕ್ಕ, ನಾನು ಆಗ್ಲೇ ಕೇಳಿದಾಗ ನಿಧಿ ಪರಿಚಯ ಇಲ್ಲ ಅಂತ ಹೇಳಿದ್ನು. ಮೇ ಬಿ ನನಗನ್ನಿಸೋ ಪ್ರಕಾರ ನಕ್ಷತ್ರ ನನ್ನನ್ನು ಪಪ್ಪ ಅಂತ ಕರೆದಾಗ ಸೌರಭ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಬೇಕು, ಅದಕ್ಕೆ ಅಲ್ಲಿಂದ ಹೊರಟ್ಬಿಟ್ಟ. ಒಳ್ಳೇದೇ ಆಯ್ತು, ಮತ್ತೊಮ್ಮೆ ಅವನು ನಿಧಿ ಬದುಕಿಗೆ ಬಾರದೇ ಇದ್ರೆ ಸಾಕು. ನಿಂಗೆ ಗೊತ್ತಿದೆ ಅಲ್ವಾ ನಿಧಿ ಅವನ ನೆನಪುಗಳಿಂದ ಹೊರಬರಲು ಎಷ್ಟು ದಿನ ತೆಗೆದುಕೊಂಡಳು ಅಂತ. ಅದೆಲ್ಲ ಇರ್ಲಿ, ಈಗ ಬೇಗ ಊಟ ಮಾಡಿ ಮಲ್ಗಿ, ನಾಳೆ ತುಂಬಾ ಮುಖ್ಯವಾದ ದಿನ ಅಲ್ವಾ ಎಂದಳು ನಂದಿತಾ. ಅಜಯ್ ವೃಂದ ನಂದಿತಾಳ ಮಾತಿಗೊಪ್ಪಿಕೊಂಡರು. ನಿಧಿ ಅವತ್ತು ನನಗಾಗಿ ಕಾಯ್ತೇನೆ ಅಂತ ಹೇಳಿದ್ಲು, ಆದ್ರೆ ಈಗ ನನ್ನ ಗುರುತು ಹಿಡೀಲಿಕ್ಕಾಗದಷ್ಟು ಮರೆತು ಬಿಟ್ಟಿದ್ದಾಳೆ. ಇದೆಲ್ಲ ನನ್ನದೇ ತಪ್ಪು. ನಾನವತ್ತು ಯೋಚಿಸಿ ನಿರ್ಧಾರ ತೆಗೆದುಕೊಂಡಿದ್ರೆ ಹೀಗಾಗ್ತಾ ಇರಲಿಲ್ಲ. ಛೇ ಸೌರಭ್, ನೀನ್ಯಾಕೆ ಸ್ವಾರ್ಥಿಯಾಗಿ ಯೋಚಿಸ್ತಾ ಇದ್ದಿ? ನೀನೇ ಅವತ್ತು ಅವಳಿಗೆ ಬೇರೆ ಮದುವೆಯಾಗಲು ಹೇಳಿದ್ದು, ಆದರೆ ಈಗ ನೀನೇ ಅವಳನ್ನು ಕೀಳಾಗಿ ಕಂಡ್ರೆ ಹೇಗೆ? ಈಗ ಇದನ್ನೆಲ್ಲ ಯೋಚಿಸಿ ಏನುಪಯೋಗ? ಅವಳವಳ ಪಾಡಿಗೆ ಖುಷಿಯಾಗಿರ್ಲಿ ಎಂದು ತನಗೆ ತಾನೇ ಬೈದುಕೊಂಡ ಸೌರಭ್ ಬೀರುವಿನ ಒಳಗಿದ್ದ ಸೂಟ್ಕೇಸನ್ನು ತೆರೆದು ಅದರಲ್ಲಿದ್ದ ಮದುವೆ ಆಲ್ಬಮ್, ಪ್ರೀ ವೆಡ್ಡಿಂಗ್ ಫೋಟೋಗಳನ್ನು ನೋಡುತ್ತಿದ್ದಳು. ಅವಳರಿವಿಗೆ ಬಾರದಂತೆ ಕಣ್ಣಿಂದ ಹನಿಗಳು ಜಾರಿದ್ದ. ಹಿಂದಿನಿಂದ ಬಂದ ನಂದಿತಾ, ನಿಧಿ, ಸೌರಭ್ ನಿನ್ನ ಬದುಕಿನ ಹಳೆಯ ಪುಟ, ಅದನ್ನು ಅಲ್ಲೇ ಮರೆತು ಬಿಡು. ಆ ಒಂದು ಪುಟಕ್ಕಾಗಿ ನೀನು ಇಡೀ ಪುಸ್ತಕವನ್ನು ಹಾಳು ಮಾಡಿಕೊಳ್ಬೇಡ. ನಿನಗೀಗ ಅವನ ಅಗತ್ಯವಿಲ್ಲ. ನೀನೀಗ ನಿನ್ನ ಸ್ವಂತ ಕಾಲಲ್ಲಿ ನಿಂತಿದ್ದೆ, ಮರೆತು ಬಿಡು ಅವನನ್ನು.
ನನಗೆ ಅಗತ್ಯವಿಲ್ಲದೆ ಇರಬಹುದು ಅಕ್ಕ, ಆದರೆ ನಕ್ಷತ್ರಾಳಿಗೆ ಅಗತ್ಯವಿದೆ. ಎಷ್ಟು ದಿನ ಅಜಯ್ನೇ ನಿನ್ನ ಅಪ್ಪ ಅಂತ ಸುಳ್ಳು ಹೇಳಿ? ನೋಡು ನಿಧಿ, ಸುಮ್ಮನೆ ತಲೆ ಕೆಡಿಸಿಕೊಳ್ಳುತ್ತಿದ್ದಿ. ಒಂದು ವೇಳೆ ಸೌರಭ್ ಕೆಲಸದ ವಿಷಯದಲ್ಲೇ ಇಲ್ಲಿಗೆ ಬಂದಿದ್ರೆ ಸ್ವಲ್ಪ ದಿನ ಇದ್ದು ಹೋಗ್ತಾನೆ. ಮತ್ತೆ ಅವನಿಗೆ ಇದು ಅವನ ಮಗು ಅಂತಾನೂ ಗೊತ್ತಿಲ್ಲ. ನೀನೇ ಹೇಳು, ಒಂದ್ ವೇಳೆ ನೀನೇ ಹೋಗಿ ಹೇಳಿದ್ರು ಅವನು ಒಪ್ಕೋತಾನ? ನನ್ನ ಮಗುವಲ್ಲ ಅಂತ ಹೇಳಿದ್ರೂ ಹೇಳಬಹುದು. ಅವನು ನಿನ್ನನ್ನು ನಡುದಾರಿಯಲ್ಲಿ ಬಿಟ್ಟು ಹೋದವ. ಅವನಿಗಾಗಿ ಯಾಕೆ ಈ ರೀತಿ ನಿನಗೆ ನೀನೇ ತೊಂದರೆ ಕೊಡ್ತಿದ್ದಿ? ನಕ್ಷತ್ರ ಬಗ್ಗೆ ಒಮ್ಮೆ ಯೋಚಿಸು. ಒಂದ್ ವೇಳೆ ಅಪ್ಪ ಈಗ ನಿನ್ನನ್ನು ಈ ರೀತಿ ನೋಡಿದ್ರೆ ನೊಂದ್ಕೊಳ್ತಿದ್ರು. ನಿಧಿ ನೋಟ ಗೋಡೆಗೆ ತೂಗು ಹಾಕಿದ್ದ ಮಂಜುನಾಥರವರ ಭಾವಚಿತ್ರದೆಡೆಗೆ ಬಿತ್ತು. ಜಾಸ್ತಿ ಯೋಚನೆ ಮಾಡಬೇಡ, ನಾಳೆ ತುಂಬಾ ಮುಖ್ಯವಾದ ದಿನ, ಗೊತ್ತಿದೆ ಅಲ್ವಾ? ಸರಿಯಾಗಿ ನಿದ್ರೆ ಮಾಡು, ಇಲ್ಲದೆ ಇದ್ರೆ ನಾಳೆ ಮೀಟಿಂಗ್ ಹ್ಯಾಂಡಲ್ ಮಾಡ್ಲಿಕ್ಕಾಗಲ್ಲ. ಸರಿ ಅಕ್ಕ, ಗುಡ್ ನೈಟ್. ನಿಧಿ ನಕ್ಷತ್ರಾಳ ತಲೆಯನ್ನೊಮ್ಮೆ ಸವರಿ ಅವಳ ಪಕ್ಕದಲ್ಲೇ ನಿದ್ರೆಗೆ ಜಾರಿದ್ದಳು. ಮಗಳ ಜೀವನ ನನ್ನ ಕೈಯಿಂದಲೇ ಹಾಳಾಯಿತಲ್ಲ ಎಂದು ನೊಂದುಕೊಂಡು ಚಿಂತೆಯಲ್ಲೇ ಅವರನ್ನೆಲ್ಲ ಬಿಟ್ಟು ಅಗಲಿದರು. ಈ ಘಟನೆಯ ನಂತರ ನಿಧಿ ಅವರ ನೆನಪಿನಿಂದ ಹೊರಬರಲು ಮನೆಯನ್ನೇ ಬದಲಾಯಿಸಿದಳು. ನಿಧಿ ಬದುಕಿನ ದಾರಿ ಮತ್ತೊಮ್ಮೆ ತಿರುವು ಪಡೆದುಕೊಂಡಿದೆ. ಇದರಿಂದ ಹೊರಬರುತ್ತಾಳ ನಿಧಿ? ಎಲ್ಲವನ್ನೂ 10 ಬಾರಿ ಯೋಚಿಸುತ್ತಿದ್ದವಳು ಸೌರಭ್ನ ವಿಚಾರದಲ್ಲಿ ದುಡುಕಿ ತಪ್ಪು ಮಾಡಿದಳ ಅಥವಾ ಅವಳ ಹಣೆ ಬರಹದ್ದೇ ತಪ್ಪ? ಇದೆಲ್ಲದರಿಂದ ನಿಧಿ ಉತ್ತಮ ಬದುಕನ್ನು ಕಂಡುಕೊಳ್ಳುತ್ತಾಳ. ನಿಧಿ, ಅಜಯ್, ವೃಂದ ಮೂವರು ತಯಾರಾಗಿ ಆಫೀಸಿನ ಕಡೆ ಹೊರಟರು. ಈ ದಿನ ಇವರು ಮೂವರ ಜೀವನದ ಮುಖ್ಯವಾದ ದಿನ. ಏಕೆಂದರೆ ಅವರ ಕಂಪನಿಯ ದೊಡ್ಡ ಕಾಂಟ್ರಾಕ್ಟ್ ಮೀಟಿಂಗ್. ಅವರ 4 ವರ್ಷದ ಪರಿಶ್ರಮಕ್ಕೆ ಇವತ್ತು ಫಲ ಸಿಗುವ ದಿನವಾಗಿತ್ತು. ವಿದೇಶದ ಕಂಪನಿಯೊಂದಿಗೆ ಇವರ ವ್ಯವಹಾರ ನಿಗದಿಯಾಗಿತ್ತು. ಹಾಗಾಗಿ ಮೂವರು ತಮ್ಮ ವೈಯಕ್ತಿಕ ಚಿಂತೆಗಳನ್ನು ಬದಿಗಿರಿಸಿ ಈ ಮೀಟಿಂಗ್ನ ಕಡೆ ಹೆಚ್ಚು ಏಕಾಗ್ರತೆ ವಹಿಸಿದರು. ನಕ್ಷತ್ರಾಳನ್ನು ನಂದಿತಾ ನೋಡಿಕೊಳ್ಳುತ್ತಿದ್ದಳು. ನಂದಿತಾಳ ಪತಿ ವಿದೇಶದಲ್ಲೇ ಇದ್ದಿದ್ದರಿಂದ ನಂದಿತಾ ಇವರ ಜೊತೆಯಲ್ಲೇ ನೆಲೆಸಿದ್ದಳು. ಮಗುವಿಲ್ಲದ ಕೊರಗನ್ನು ನಕ್ಷತ್ರಾಳ ಪೋಷಣೆಯಲ್ಲಿ ಮರೆಯುತ್ತಿದ್ದಳು. ಸೌರಭ್ ವಿದೇಶಕ್ಕೆ ತೆರಳಿದ ನಂತರ ನಿಧಿ ಚಿಂತೆಯಲ್ಲೇ ಮುಳುಗಿದ್ದನ್ನು ನೋಡಲಾಗದೆ ವೃಂದಾ ಮತ್ತು ಅಜಯ್ ಜೊತೆ ಸೇರಿ ಒಂದು ಚಿಕ್ಕ ಕಂಪನಿಯೊಂದನ್ನು ಪ್ರಾರಂಭಿಸಿದರು. ಇದು ಮೂವರ ಪರಿಶ್ರಮದ ಫಲ. ನಿಧಿ ಒಂದು ಮಟ್ಟಿಗೆ ಸರಿಯಾಗಲು ಈ ಕಂಪನಿಯೇ ಕಾರಣ. ಅಂದು ಚಿಕ್ಕದಾಗಿ ತೆರೆದ ಕಂಪನಿ ಇಂದು ಸಾವಿರಾರು ಜನರಿಗೆ ಉದ್ಯೋಗ ನೀಡುವಷ್ಟು ಬೆಳೆದಿತ್ತು. ವಿದೇಶಿ ಕಂಪನಿಯೊಂದಿಗೆ ದೊರೆತ ಕಾಂಟ್ರಾಕ್ಟ್ ಇವರ ಪರಿಶ್ರಮಕ್ಕೆ ಸಿಕ್ಕ ಇನ್ನೊಂದು ಮೆಟ್ಟಲಿನಂತೆ.
ಆದರೆ ವಿಪರ್ಯಾಸ ಎನ್ನುವಂತೆ ವಿದೇಶಿ ಕಂಪನಿಯ ಕಡೆಯಿಂದ ಮೀಟಿಂಗ್ಗೆ ಬಂದವ ಸೌರಭ್. ನಿಧಿ ಅವನಿಂದ ಎಷ್ಟೇ ಬಾರಿ ದೂರವಾಗಲು ಪ್ರಯತ್ನ ಪಟ್ಟಷ್ಟು ವಿಧಿ ಅವಳನ್ನು ಸೌರಭ್ನ ಹತ್ತಿರಕ್ಕೆ ಕರೆತರುತ್ತಿತ್ತು. ಸೌರಭ್ ತನ್ನ ಗಡ್ಡವನ್ನು ಶೇವ್ ಮಾಡಿ ಮೊದಲಿನ ಸೌರಭ್ನಂತೆಯೇ ಗೋಚರಿಸುತ್ತಿದ್ದ. ಸೌರಭ್ ಅವರ ಆಫೀಸ್ನಲ್ಲಿಯೇ ಇದ್ದ. ಅವನಿಗೂ ಇದು ಅವರ ಆಫೀಸ್ ಎಂಬ ಪರಿಕಲ್ಪನೆಯೂ ಇಲ್ಲ. ನಿಧಿಳನ್ನು ಅಲ್ಲಿ ಕಂಡವನು, ನಿಧಿ, ನೀನೇನಿಲ್ಲಿ? ಹೋ, ಇಲ್ಲಿಯೇ ಕೆಲಸದಲ್ಲಿದ್ದೀಯಾ? ಟಾಪ್ ಕಂಪನಿ ಇದು, ಗುಡ್ ಚಾಯ್ಸ್ ಎಂದು ಮುಗುಳ್ನಕ್ಕ. ನಿಧಿ ಅವನಲ್ಲಿ ಅಲ್ಲ, ನನ್ನದೇ ಕಂಪನಿ ಅಂತ ಗರ್ವದಲ್ಲಿ ಉತ್ತರ ಕೊಡಬಹುದಿತ್ತು. ಆದರೆ ಅವಳು ಹಾಗೆ ಮಾಡದೆ ಹೌದು ಎಂದಷ್ಟೇ ಹೇಳಿ ಕಾನ್ಫರೆನ್ಸ್ ಹಾಲಿನ ಕಡೆ ತೆರಳಿದಳು. ಅನಂತರ ಸೌರಭ್ ಹಾಲಿಗೆ ಹೋಗಿ ತನಗೆ ನಿಗದಿಯಾದ ಆಸನದಲ್ಲಿ ಕುಳಿತ. ಯಾವಾಗ ಆ ಕಂಪನಿಯ ಎಂಡಿಯನ್ನು ಕರೆಲಾಯಿತೋ ಆಗ ಅವರು ಮೂವರು ಒಟ್ಟಿಗೆ ಎದ್ದು ನಿಂತಾಗ ಸೌರಭ್ಗೆ ಆಶ್ಚರ್ಯದ ಜೊತೆ ನಿಧಿಳ ಮೇಲೆ ಹೆಮ್ಮೆಯೂ ಉಂಟಾಯಿತು. ವಿದೇಶಿ ಕಂಪನಿಯ ಪ್ರಾಜೆಕ್ಟನ್ನು ವೃಂದ ಹಾಗೂ ಅಜಯ್ ನೋಡಿಕೊಳ್ಳುತ್ತಾರೆಂದು ಮೀಟಿಂಗ್ನಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು. ಹಾಗಾಗಿ ಇನ್ನೆರಡೇ ದಿನದಲ್ಲಿ ಅವರಿಬ್ಬರು ವಿದೇಶಕ್ಕೆ ತೆರಳಲು ತಯಾರಾದರು. ಮೀಟಿಂಗ್ ಸರಿಯಾದ ಸಮಯಕ್ಕೆ ಮುಗಿಯಿತು. ಸೌರಭ್ ಮತ್ತು ನಿಧಿ ಹೊರತುಪಡಿಸಿ ಎಲ್ಲರೂ ಹಾಲಿನಿಂದ ತೆರಳಿದರು. ನಿಧಿ ಮಾತ್ರ ಲ್ಯಾಪ್ಟಾಪ್ನಲ್ಲಿ ದೃಷ್ಟಿ ನೆಟ್ಟಿದಳು. ಸೌರಭ್ ಅವಳೊಂದಿಗೆ ಮಾತಿಗೆ ಮುಂದಾದ. ನಿಧಿ, ಫ್ರೀ ಇದ್ರೆ ನಿನ್ನ ಜೊತೆ ಮಾತನಾಡುವುದಿತ್ತು, ಹೊರಗೆ ಕಾಯ್ತಾ ಇರ್ತೇನೆ ಹೇಳಿ ಹೊರನಡೆದ. ನಿಧಿಳಿಗೂ ಅವನ ಜೊತೆ ಮಾತನಾಡಲು ತುಂಬಾ ವಿಷಯಗಳಿತ್ತು. ಆದರೆ ಅವಳ ಬುದ್ಧಿ ಅವಳನ್ನು ಆಗಾಗ ಎಚ್ಚರಿಸುತ್ತಿತ್ತು, ಬೇಡ ಎಂದು. ಸೌರಭ್ ಪ್ರಾಜೆಕ್ಟ್ ವಿಷಯವಾಗಿ ಇಲ್ಲಿಗೆ ಬಂದದ್ದು, ನಮಗಾಗಿ ಅಲ್ಲ ಎಂದು. ಆಫೀಸಿನಲ್ಲಿ ಕುಳಿತು ಸೌರಭ್ ನಿಧಿ ಬರುವಿಕೆಗಾಗಿ ಕಾಯುತ್ತಿದ್ದ. ಆಗ ಅಜಯ್ ಅಲ್ಲಿಂದಲೇ ಹಾದು ಹೋಗುತ್ತಿದ್ದಾಗ ಅವನನ್ನು ತಡೆದು, ಅಜಯ್, ಒಂದು ಮಾತು ಹೇಳ್ತೇನೆ, ತಪ್ಪು ತಿಳಿಬೇಡ. ನನಗಿದರ ಬಗ್ಗೆ ಮಾತನಾಡುವ ಹಕ್ಕಿಲ್ಲ, ಆದರೂ ಹೇಳ್ತಿದ್ದೇನೆ. ನಾನವತ್ತು ಮಾಡಿದ ತಪ್ಪನ್ನು ನೀನೀಗ ಮಾಡಬೇಡ, ಪ್ಲೀಸ್. ಯಾವ ತಪ್ಪು? ನನಗೊಂದೂ ಅರ್ಥವಾಗ್ತಿಲ್ಲ. ನಾನು ವಿದೇಶದಲ್ಲಿ ಕೆಲಸದ ಆಸೆಗೋಸ್ಕರ ಹಿಂದೆ ಮುಂದೆ ಯೋಚಿಸದೆ ಅವಳನ್ನೊಬ್ಬಳನ್ನೇ ಬಿಟ್ಟು ಹೋದೆ. ಅದು ತಪ್ಪು ಅಂತ ನನಗೀಗ ಗೊತ್ತಾಗ್ತಾ ಇದೆ. ಆದರೆ ಏನ್ ಮಾಡ್ಲಿ, ಸಮಯ ಮೀರಿಯಾಗಿದೆ. ನೀನಾದ್ರೂ ನಿನ್ನ ಫ್ಯಾಮಿಲಿಯನ್ನು ಬಿಟ್ಟು ಹೋಗ್ಬೇಡ. ನಾನೆಲ್ಲಿ ಬಿಟ್ಟು ಹೋಗ್ತಿದ್ದೀನಿ? ವೃಂದ ನನ್ನ ಜೊತೆ ಬರ್ತಿದ್ದಾಳಲ್ಲ. ಅಜಯ್ ಇನ್ನೇನು ಹೇಳುವ ಮುನ್ನವೇ ನಿಧಿ ಮಧ್ಯಪ್ರವೇಶಿಸಿ, ಸೌರಭ್ ಹೋಗೋಣ್ವಾ ಎಂದಳು. ಸೌರಭ್ ಮಾತನ್ನು ಅರ್ಧದಲ್ಲೇ ನಿಲ್ಲಿಸಿ ನಿಧಿಳೊಂದಿಗೆ ಹೋದ. ಎಂದಿನಂತೆಯೇ ಅವರು ದಿ ಕೆಫೆಗೆ ಹೋದರು. ಈ ಕೆಫೆ ಅವರನ್ನು ಸೇರಿಸಿ ಬೇರೆಯಾಗಿಸಿತ್ತು. ಈ ಬಾರಿ ಅವರಿಬ್ಬರನ್ನು ಮತ್ತೊಮ್ಮೆ ಸೇರಿಸಲು ಮುಂದಾಗಿತ್ತು. ಆದರೆ ಸಮಯದ್ದು ಬೇರೆಯೇ ಯೋಜನೆಯಿತ್ತು. ಕೆಫೆಯಲ್ಲಿ ಇಬ್ಬರು ಸಿಹಿ ಕಹಿ ಕ್ಷಣಗಳನ್ನು ಮೆಲುಕು ಹಾಕುತ್ತಿದ್ದರು. ಸೌರಭ್ ಸಮಯ ವ್ಯರ್ಥ ಮಾಡದೆ ಮಾತು ಆರಂಭಿಸಿದ.
ನಿಧಿ, ಬೆಳಗ್ಗೆ ನಕ್ಷತ್ರಳನ್ನು ನೋಡಲು ನಿಮ್ಮ ಮನೆಗೆ ಹೋಗಿದ್ದೆ. ಆದರೆ ಅಲ್ಲಿ ನೀವಿರಲಿಲ್ಲ. ಅಕ್ಕಪಕ್ಕದವರ ಹತ್ರ ವಿಚಾರಿಸಿದಾಗ ಗೊತ್ತಾಯಿತು ನೀವು 2 ವರ್ಷದ ಹಿಂದೆಯೇ ಮನೆ ಬದಲಾಯಿಸಿದ್ರಿ ಅಂತ. ಮಾವ ತೀರಿ ಹೋದ ವಿಷಯನೂ ಗೊತ್ತಾಯಿತು. ಇದಕ್ಕೆಲ್ಲ ನಾನೇ ಕಾರಣ. ನನ್ನ ಒಂದು ತಪ್ಪು ನಿರ್ಧಾರ ನಿಮ್ಮೆಲ್ಲರ ಸಂತೋಷವನ್ನು ಕಿತ್ತುಕೊಂಡಿತು. ಹೌದು, ಮನೆ ಬದಲಾಯಿಸಿದ್ದೇವೆ. ಈಗ ನಾವು ವೃಂದಾ ಅಜಯ್ ಜೊತೆಯಲ್ಲೇ ಇರುವುದು. ನಾನವತ್ತು ಮಾಡಿದ್ದು ತಪ್ಪು, ನೀನು ಹೇಳಿದ್ದೇ ಸರಿ. ಎಲ್ಲದಕ್ಕಿಂತಲೂ ಪ್ರೀತಿ ಮುಖ್ಯ. ಹೀಗ್ ನೋಡು, ನನ್ನ ಕೈಯಲ್ಲಿ ಹಣವಿದೆ, ಪ್ರೀತಿ ಇಲ್ಲ. ನಾನು ಅಬ್ರಾಡ್ನಿಂದ ಕಾಂಟ್ರಾಕ್ಟ್ ಮುಗಿಸಿ ಭಾರತದಲ್ಲೇ ಇರಲು ಬಂದದ್ದು. ಸಾಧ್ಯವಾದರೆ ನಿನ್ನೊಂದಿಗಿರಲು. ಆದರೆ ಅದು ಆಗಲ್ಲ. ನಿನ್ನ ದಾರಿ ಬದಲಾಗಿದೆ. I mean, ನಾನೇ ಬದಲಾಯಿಸಿದ್ದು. ನಿಷ್ಕಲ್ಮಶವಾಗಿ ನುಡಿದ. ಸೌರಭ್, ಏನು ಹೇಳ್ಬೇಕು ಅಂತ ಕರೆದದ್ದು? ನೇರವಾಗಿ ಕೇಳಿದಳು ನಿಧಿ. ಅದೇನಂದ್ರೆ, ನನಗಿಲ್ಲಿರಲು ಆಗ್ತಿಲ್ಲ, ಅದಕ್ಕೆ ಹೊಸ ಕಾಂಟ್ರಾಕ್ಟ್ ಮೇಲೆ ಮತ್ತೆ ಹೋಗ್ತಾ ಇದ್ದೇನೆ. ಅದನ್ನೇ ಹೇಳೋಣ ಅಂತ ಕರೆದದ್ದು. ಇಲ್ಲಿದ್ದರೆ ನಾನು ನಾನಾಗಿರಲ್ಲ. ಇಲ್ಲಿದ್ದು ನಿನ್ನ ಸಂಸಾರ ಹಾಳು ಮಾಡುವುದು ಸರಿಯಲ್ಲ. ಅದಕ್ಕೆ ಹೋಗುವ ನಿರ್ಧಾರಕ್ಕೆ ಮುಂದಾಗಿದ್ದೇನೆ. ಇವತ್ತು ಹೊಸ ಕಾಂಟ್ರಾಕ್ಟ್ಗೆ ಸೈನ್ ಹಾಕ್ತಿದ್ದೇನೆ ಎಂದ. ನಿಧಿಳಿಗೆ ಗೊತ್ತಾಯಿತು, ಸೌರಭ್ ಬಂದದ್ದು ನನಗಾಗಿಯೇ, ಕೆಲಸಕ್ಕಾಗಿ ಅಲ್ಲ. ನಕ್ಷತ್ರಳಿಂದ ಅವನನ್ನು ಇಷ್ಟು ವರ್ಷ ದೂರ ಇಟ್ಟದ್ದು ತಪ್ಪು. ಇನ್ನೂ ಸತ್ಯ ಮುಚ್ಚಿಡುವುದು ಸರಿಯಲ್ಲ. ಛೇ, ಸತ್ಯ ಮುಚ್ಚಿಟ್ಟು ತಪ್ಪು ಮಾಡಿದೆನಾ? ಸೌರಭ್ಗೆ ತಪ್ಪಿನ ಪ್ರಾಯಶ್ಚಿತವಾಗಿದೆ. ಅದಕ್ಕಿಂತ ನನಗಿನ್ನೇನು ಬೇಕು? ನಕ್ಷತ್ರ ನಮ್ಮ ಮಗಳು ಅಂತ ಹೇಳಲ್ಲ. ಒಂದು ವೇಳೆ ಅವನು ಒಪ್ಪಿಕೊಳ್ಳದೇ ಇದ್ರೆ ಏನ್ ಮಾಡ್ಲಿ? ಒಪ್ಪಿಕೊಳ್ಳುವುದು ಬಿಡುವುದು ಅವನಿಗೆ ಬಿಟ್ಟದ್ದು. ಆದರೆ ಗೊತ್ತಿದ್ದು ನಾನು ತಪ್ಪು ಹಾದಿ ಹಿಡಿಯುವುದು ಸರಿಯಲ್ಲ. ಎಸ್, ಹೇಳುವುದೇ ಸರಿ. ಇವತ್ತು ಹೇಳದಿದ್ರೆ ಮತ್ಯಾವತ್ತೂ ಅವಕಾಶ ಸಿಗ್ಲಿಕ್ಕಿಲ್ಲ. ತಂದೆಯಿದ್ದು ತಂದೆಯ ಪ್ರೀತಿಯಿಂದ ನಕ್ಷತ್ರಳನ್ನು ದೂರ ಮಾಡುವುದು ಸರಿಯಲ್ಲ. ಹಾ, ಹೇಳುವುದೇ ಸರಿ ಎಂದು ಮನಸ್ಸಿನಲ್ಲಿಯೇ ನಿರ್ಧರಿಸಿದಳು. ಸೌರಭ್, ನಿಮ್ಗೊಂದು ವಿಷಯ ಎನ್ನುತ್ತಿರುವಾಗಲೇ ನಿಧಿ ಫೋನ್ ರಿಂಗನಿಸಿತು. ಎತ್ತಿದವಳ ಮುಖಭಾವ ಬದಲಾಯಿತು. ಕಣ್ಣಿನಿಂದ ಒಂದೇ ಸಮನೆ ನೀರಿಳಿಯಿತು. ನಿಧಿ, ಏನಾಯಿತು? ಯಾರದು ಫೋನ್? ನಕ್ಷತ್ರ, ನಕ್ಷತ್ರ ಎನ್ನುತ್ತಾ ಒಂದೇ ಸಮನೆ ಅಳಲು ಪ್ರಾರಂಭಿಸಿದಳು. ನಕ್ಷತ್ರಳಿಗೇನಾಯಿತು ಹೇಳು? ಆಕ್ಸಿಡೆಂಟ್! ಜೋರಾಗಿ ಅಳುತ್ತಲೇ ಕೆಫೆಯಿಂದ ಹೊರಗೂಡಿದಳು. ಸೌರಭ್ ಅವಳನ್ನು ಹಿಂಬಾಲಿಸಿ ಅವಳೊಂದಿಗೆಯೇ ಆಸ್ಪತ್ರೆಗೆ ಹೋದ. ನಕ್ಷತ್ರ ಅವನ ಮಗಳೇ ಎಂದು ತಿಳಿದರೆ ಅವನು ಹೇಗೆ ರಿಯಾಕ್ಟ್ ಆಗುತ್ತಾನೆ?
ಅವನ ಮಗಳೆಂದು ಅವನು ಒಪ್ಪಿಕೊಳ್ಳುತ್ತಾನಾ? ಮುಂದೆ ಏನಾಗುತ್ತದೆ? ಇವರಿಬ್ಬರು ಒಂದಾಗುತ್ತಾರಾ? ಕಾಯ್ದು ನಿರೀಕ್ಷಿಸಿ. ಭಾಗ 5 ಮುಂದುವರಿಯುವುದು. ಭಾಗ 5ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.